ಮಳೆ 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 ಒಲವಿನ ಸುರಿಮಳೆ, ಮಳೆ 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 ಮಳೆ, ಸ್ವಾತಿ ಮುತ್ತಿನ ಮಳೆ ಅಣಿಯೇ, ಮೆಲ್ಲ ಮೆಲ್ಲನೆ ಬೆಳಗಿಲಿಯೇ, ಬಾಡೆ ಸಂತೆಗೆ ಹೋಗೋಣ ಬಾ, ಸಿನಿಮಾ ಟೆಂಟಲ್ಲಿ ಕೂರೋಣ ಬಾ.
ಏ ಕಳ್ಳಿ, ಕಾಲು ನೋವು ಕೈ ನೋವು ಅಂತ ಹೇಳ್ಬಿಟ್ಟು ಸ್ಕೂಲ್ಗೆ ಹೋಗಿದ್ರೆ ಇಲ್ಲಿ ಮಳೆ ಒಳಗೆ ಆಟ ಆಡ್ತಾ ಇದೆಯಾ? ಬಾ ಒಳಕ್ಕೆ, ಜ್ವರ ಬರ್ತಿದೆ.
ಬಡಲ ಬಡಲ ಓ ಅಮ್ಮ ಸಾವಿತಮ್ಮ, ಸ್ವಾತಿ ಮುತ್ತಿನ ಮಳೆ ಅಣಿಯೇ, ಮೆಲ್ಲ ಮೆಲ್ಲನೆ ಬೆಳಗಿಲಿಯೇ, ನನ್ನ ನಾಥನ ಹೃದಯದ ತಿಪ್ಪಿಗೆ ಬಾಡೆ ತಡತಡನೆ, ಐ ಬಾಡೆ ತಡತಡನೆ.
ಇರು, ನಾಳೆ ಸ್ಕೂಲ್ ಕಳಿಸ್ತೀನಿ ಇರಲ್ಲ, ಮಧ್ಯಾಹ್ನ ಹೋಗಿ ಬಿಟ್ಟು ಬರ್ತೀನಿ ಇರು ನಾನೇ.
ಅಕ್ಷಿ ಅಕ್ಷಿ.
ಲೇ, ಮಳೆ ನೆಂದಿರೋದಕ್ಕೆ ಸೀನಿಗೆ ಬರ್ತವೆ, ಬಾರೆ ಒಳಗೆ ಬಾರೆ.
ಬಡಲ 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 ಮಲೆ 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 ಮಲೆ.
ಅಯ್ಯೋ ಬಾರೆ.
ನೀನಲ್ಲ ನೀನಲ್ಲ ಕಡಿಮನೆ ಮಾಲೀಕ ನೀನಲ್ಲ.
ಓ ನಾನಲ್ಲ, ಬಾ ಒಳಗಡೆ ಬಾ.
ಯಾರೇ ನೀನು ತುನ್ನಾಳ ತೆಲುವೆ ಒಬ್ಬಳೇ ನಿಂತಿರುವೆ, ಅತಿಡುಗಾಗಿನ ಬಲೆಗೆ ಹಾಕೊಂಡು ಒಬ್ಬಳೇ ಯಾಕೆ ನಿಂತಿರುವೆ?
ಲೇ, ಎಲ್ಲ ತಪ್ಪು ತಪ್ಪು ಹಾಡುಗಳು ಹೇಳ್ತಾ ಇದೀಯಾ?
ಕೆಂಪು ತೋಟದಲ್ಲಿ ಪಾರಿವಾಳ ಒಮ್ಮೆ ಅಳಬಡವೆ ಓ.
ಓಹೋ, ಎಷ್ಟು ಹಾಡುಗಳು ಕಲ್ತದಮ್ಮ ನಮ್ಮ ಪಿಳ್ಳೆ.
ಹ್ಞೂ, ಆರುಲೆಲ ಬತಾ ಬತಾ ನಂತ.
ಓ ಬರ್ಲಿ ಬರ್ಲಿ, ಬಾ ಬಾ ಒಳಗೆ ಬಾ.
ಮಾನಕ್ಕೂ ದೊಡ್ಡದು ಮಣ್ಣಿನ ನುಣ, ಪ್ರಾಣಕ್ಕೂ ದೊಡ್ಡದು ತಾಯಿಯ ನುಣ. ಅಮಯ ಅಮಯ ಬಾಡೆ ಅಮ್ಮನ ಮಡಿಲ ತೇಡೆ, ದೊದಲಾಡುವೆ ದೊದಲಾಡುವೆ.
ಇವಾಗ ನಾನು ನಿಂಗೆ ಜೋಗುಳ ಆಡ್ಬೇಕಾಗ್ತತೆ. ಮಳೆ ಒಳಗೆ ಹಿಂಗೆ ಅಂದ್ರೆ ಜ್ವರ ಬಂದ್ರೆ ನಿಮ್ ಚುವಪ್ತಾದ್ರೆ ನನ್ನನ್ನೇ ಬೈಯೋದು. ಏನ್ ಕೆಲಸ ಮಾಡ್ತಾ ಇದ್ದಮ್ಮ ನೀನು, ಆ ಮಗು ನೋಡ್ಕೊಂತೀರಾ ಅಂತ. ಹಾ
ಅಶೆ ಅಶೆ.
ಅಯ್ಯೋ ಸೀಂತಾ ಇದೆಯಲ್ಲೇ, ಬಾರೆ ಒಳಕ.
ಊಡನೆ ಅಂದಳು ನೀನಲ್ಲ ದೇವರು, ಸಾವಿತಮ್ಮ ಸಾವಿತಮ್ಮ.
ಅಯ್ಯೋ ಭಗವಂತ, ಬಾರೆ ಒಳಕ. ಬೀಳ್ತಾವೆ ಏಟಿಗೆ ನಿಂಕ ಬಂದ್ರೆ ಬೀಳ್ತಾವೆ ನಿಂಗೆ ಏಟಿಗ್ಲ.
ಬಾ ನೋಡೋಣ, ಬಾ ನೋಡೋಣ.
ವಾ
ಮ ಬಿಡಮ್ಮ ಸಾವಿತಮ್ಮ, ನೀನೇನಮ್ಮ?
ನಡಿ ಒಳಕ, ಒಳಕ್ ನಡಿಯೇ,
ನಾನು ಆರೋಗ್ಯ ಮನೆಗ ಬಿಡಮ್ಮ ಬಿಡಮ್ಮ.
ನಡಿ ನಡಿಯೇ.
ಅಬ್ಬಬ್ಬ, ಎಂತ ಮಳೆ ಬಿದ್ದುಬಿಡ್ತು. ಹಾಂ, ಇದ್ಯಾರು ಕೊಡ ಇಲ್ಲಿ ಬಿಸಾಕಿರೋದು? ಸಾವಿತ್ರಿ, ಅದ್ಯಾಕೆ ಸಾವಿತ್ರಿ ನಾನು ನೋಡ್ಬಿಟ್ಟು ಆಚೆ ಗೊತ್ತಾ ಇದೆಯಾ? ಏಯ್, ನಿನ್ಗೆ ಹೇಳ್ತಾ ಇರೋದು ಯಾಕೆ? ನೋಡ್ದ ಇವಳಿಗೆ ಎಷ್ಟು ದೂರ ಅಂತಾರ ಮಾತಾಡಿಸ್ತಾ ಇದ್ರು ಹಂಗೋತಾವಳೆ. ಏ ಸಾವಿತ್ರಿ, ಲೇಯ್, ನಿನ್ನಿಂದ ಕೇಳ್ತಾ ಇರೋದು ಬಿಟ್ರೆ ಈ ಕಡೆಯಿಂದ ಹೆಂಗಿರ್ಬೇಕು ನಿಂಕ?
ಲೇ ಏನಾದು?
ನೋಡ್ ಗುಂದಡಮ್ಮ ಊಟ ಕೊಡ್ತಾಳೇನೋ ಅಂತ ಬಿಟ್ಟು ಕೂಗ್ತಾ ಇದ್ರೆ ನೋಡಿದ್ರು ನೋಡ್ದಂಗೆ ಗೊತ್ತಾವಳೆ.
ಬೀದಾಗ ಒಯ್ದ್ಬಿಟ್ಟು ಮನೆ ಕಾಲಿಗೆ ಇಳ್ಕೊಂಡ್ರಂತೆ, ಹಂಗಾಯ್ತು ನಿನ್ ಕತೆ.
ಏನು ಹಂಗಾದ್ರೆ ನಾನು ನಿಂದ್ರು ಅಂತಂದ್ರೆ ಒಂದು ಡೇಟು ಹಾಕೋ ಅಧಿಕಾರ ನಂಗಿಲ್ಲ.
ಅದೇ ಅಧಿಕಾರ ಇಲ್ಲ ಅಂತ ಯಾರು ಹೇಳಿದ್ದು? ಏನಕ್ಕ ಕಾರಣ ಬೇಕಲ್ಲ, ಏನೋ ಒಂದು ಕಾರಣ ಬೇಕೇ ಬೇಕಲ್ಲ. ಅಧಿಕಾರ ಇಲ್ಲ ಅಂತ ಯಾರು ಹೇಳಿದ್ದು? ಯಾರು ಹೇಳಿದ್ದು ನಿಂಗೆ ಅಧಿಕಾರ ಅದೇ? ಕಾರಣ ಬೇಕಲ್ಲ, ಏನೇನೋ ಒಂದು ಕಾರಣ ಇದ್ರೆ ಎಂತಿನ ಹೊಡಿಬೇಕಪ್ಪ. ಏನು ಇಲ್ದಿರ ಹೋಗಿ ದಪ್ಪ ದಪ್ಪ ಅಂತ ಹೊಡೆದು ಬಿಟ್ರೆ ನೀನು?
ಇವಾಗ ಏನು ಅವಳು ಊಟ ಇಕ್ಕೊಡ್ತಾಳೆ ಇಕ್ಕೊಡಲ್ಲ ಅಷ್ಟೇ. ಅವಳು ಮಾತಾಡೋಣ ಮಾತಾಡಲಿ, ಬಿಡೋಣ ಬಿಡಲಿ, ನನ್ಗೇನಾಗಬೇಕು?
ಚಿಕ್ಕೋನೆ,
ಈ ಅಮ್ಮನ್ಗೇನಾಯ್ತು? ಈ ಅಮ್ಮನ ಕೇಳ್ತಾವಳೆ?
ಲೇ ಯಾಕೆ ಏನಾಯ್ತು, ಯಾಕೆ ಹೇಳ್ತಾ ಇರೋದು? ಲೇ ಚಿಕ್ಕೋನೆ, ಹೌದೇನಾ ಸಾವಿತ್ರಿ ನಿಂಗೆ ಒಯ್ದು ಬಿಟ್ಲಂತೆ?
ನನ್ನ ಮಕ್ಕಳನ್ನ ಸಾಕೋಕೆ ಎಷ್ಟು ಕಷ್ಟ ಬಿದ್ದಿದ್ದೀನಿ ನಾನೇ. ಒಂದೇಟಾಕಲ್ಲ ಅವಳೆ ಅವಳು ಸುಪನಾತಿ ನಿನ್ನೊಯ್ಯಕ್ಕ ಜೋರಾಗಿ ಹಾಕಿದ್ಲೇನ ಏಟು ನೋವಾಯ್ತೇನಾ? ಯಾಕಂತ ಅವಳು ನಿಂಗೆ ಒಯ್ದಿತ್ತು? ಏನ್ರ ನಾ ಗಂಡ ಒಯ್ಯೋದು ಕೇಳಿದ್ದೀನಿ. ಏನ್ರ ಗಂಡನ ಒಯ್ತಾಳೆ ಅಂತಂದ್ರೆ ಎಷ್ಟು ಮಿತಿ ಮೀರಿದ ಹೆಂಗ್ಸಿರ್ಬೇಕು ಅವಳು. ಹಾಂ ನೋಡ್ದೆ ಇವಳು ಎಂಥ ಕೆಲಸ ಮಾಡ್ತಾಳೆ? ಆ ಸರೋಜಿ ಎಷ್ಟು ಬಾಯ್ ಮಾಡ್ತಾಳೆ. ಹ್ಞೂ ಯಾವತ್ತೂ ದೊಡ್ಡವನ್ಕ ಒಂದೇಟು ಹಾಕ್ದೊಳಲ್ಲ. ನೋಡ್ದ ಇವಳು ನಿಂಗೆ ಹಾಕಿರೋದು ಏಟು? ಬರ್ಲಿರೋ ನಿಮ್ಮ ಅಪ್ಪನ ಬರ್ಲಿರೋ ಕೇಳ್ತೀನಿ.
ವಾವ್, ಯಾರು ಹೇಳಿದ್ವು ನಾ ಕೊಯ್ದ್ಲು ಅಂತ? ನಾನು ಒಯ್ದಿದ್ದು ಅವಳನ್ನ.
ಹೋಗ್ಲಿ ಬಿಡಪ್ಪ, ಏನು ಮಾಡ್ತೀಯ? ನಿನ್ನಣೆ ಬರ ನಿನ್ನಣೆ ಬರ ಸರಿಯಿಲ್ಲ, ಏನು ಮಾಡೋಕ್ಕಾಗಲ್ಲ. ನಿಮ್ಮಪ್ಪನ ತಿಳ್ಕೊಬೇಕಿದ್ನೆಲ್ಲಾನು. ನೋಡ್ದ ನನ್ನ ಮಗನ ಒಯ್ದವಳೆ ಅಂತ ನಿಮ್ಮಪ್ಪನ ಏನಕ್ಕೆ ತಿಳ್ಕೊಂತಾನೆ ಹೇಳು? ತಂಗಿ ಮಗಳಲ್ಲ, ಎಷ್ಟನಾಗ್ಲಿ ತಲೆ ಮೇಲೆ ಇಕ್ಕೊಂಡು ಮೆರೆಸ್ತಾವನೆ. ಅಯ್ಯೋ ಭಗವಂತ. ಥ ಲೇ ಲೇ ಯಾವಳವಳು ಕಿವಿಗಳು ಬೇರೆ ಕೇಳ್ಸಾರಲ್ಲಪ್ಪ, ಹೇಳಲೇ ಅವಳಕ. ಆ ಸರೋಜಿ ಪ್ಲಾಸ್ಟಿಕ್ ಸಾಮಾನುಗಳು ನಿಂದ ಓಡೋಗಿದ್ಲಪ್ಪ. ಹ್ಞೂ ನಾವು ಕರ್ಕೊಂಬಂದ್ರಿ. ಇವತ್ತಿಗೂ ಒಂದು ದಿವಸ ನನ್ನ ದೊಡ್ಡವನ್ ಕೈ ಎದುರು ಮಾತಾಡ್ದೋಳೆ ಅಲ್ಲ. ಹೋ ಇವಳು ಬಾಯಿ ಬಿದ್ದೋಗ ಏನು ಬಂದಿರೋದು ಇವಳ್ಕ ಬರಬಾರ್ದು ರೋಗ. ಒತ್ಕೊಂಡು ಹೋಗೋದು ಎರಡು ದಿವಸದಿಂದ ಬಾಯಿ ಮುಚ್ಕೊಂಡಿದ್ಲು, ತಿರ್ಗಾ ತೆಗಿದ್ಲ ನನ್ನ ಸುದ್ದಿ. ನನ್ನ ಸುದ್ದಿ ನಿಂಗೆ ಯಾಕ ಯಾಕಂತ ನನ್ನ ಸುದ್ದಿ? ಬಾಯಿ ಮುಚ್ಕೊಂಡಿರ್ಬೇಕು ನೀನು. ಆಗಾಗ ಒಳಕೋದ್ಲು ಹೋಗು, ಎರಡು ಬಿಡಿ ಹೋಗು. ಹ್ಞೂ ಸಿಕ್ಕೊಂಡು ಅವಳೆ ಅಂತ ಒಯ್ದಿರೋದು. ಹೋಗು ಎರಡು ಬಿಡಿ ಹೋಗು ಸರಿಯಾಗಿ. ನಾವು ಒಯ್ಯಕ್ಕಾಗ್ತದ? ನಿಮ್ಮ ಮಾವನ್ ಸುಮ್ಮನೆ ಇರ್ತಾನ? ತಂಗಿ ಮಗಳು ಅಂತ ತಲೆ ಮೇಲೆ ಕಣ್ಣು ಮೆಸ್ತಾನೆ. ಹೋಗು ನೀನೇ ಎರಡು ಬಿಡಿ ಹೋಗು. ಚಿಕ್ಕೋನ್ ಕೊಯ್ದಂತೆ ಸರೋಜಿ ಹೋಗು ಒಳಗವಳು ಹೋಗವಳು. ಪಾಪ ಸರೋಜಿ ಎಷ್ಟು ಒಳ್ಳೆಯವಳು ಚಿಕ್ಕೋನೆ. ಓಡೋಗಿದ್ಲಲ್ಲೇ ಪ್ಲಾಸ್ಟಿಕ್ ಸಾಮಾನುಗಳು ನಿಂದೆ. ನಾವು ಕರ್ಕೊಂಬಂದ್ರಿ ಇವತ್ತು ನೋಡ್ದ ಹೆಂಗೆ ಮುಚ್ಚಿಟವಾಗಿ ಜೀವನ ಮಾಡ್ತಾವಳೆ. ಇವಳಿಗೇನ ಬಂದಿರೋದು ಸಾವಿತ್ರಿಗ ಬರಬಾರ್ದು ರೋಗ. ಲೇ ಶಿಕೋನೆ, ನಿಮ್ಮ ಅಮ್ಮನ ತಲೆ ಮೇಲೆ ಕಲ್ಲು ಎತ್ತಾಕೋದಂತೂ ಗ್ಯಾರಂಟಿ. ನಾನು ನೋಡ್ತಾ ಇರು, ಕಲ್ಲು ಎತ್ಕೊಂಬತ್ತೀನಿ. ಲೇ ನೀನು ಹೋಗಿ ಎಲ್ಲ ನೋಡ್ಕೊಂಡ್ಲೆ ಉಂಡತೆ ಬಾಯಿ ಮುಚ್ಕೊಂಡಿರು ನೀನು. ಎಲ್ಲ ನೋಡ್ಕೊಂಡ್ಲಿ ಹೋಗಿ ಹೋಗಿ ಅಂದು ಅಂದು ಇವತ್ತು ನನ್ನ ಮಾನ ಮರ್ಯಾದೆ ಬೀದಿ ಕಿಕ್ತಾವಳೆ ಹೆಂಗ್ಸು. ಯಾವ ಕಾಲದಾಗ ಆಗಿದ್ದು ಇವಾಗ ಹೇಳ್ಬೇಕು ಅನ್ನೋದೇನು ಯಮನು? ಬಾಯಿ ಮುಚ್ಕೊಂಡು ಬಿದ್ದಿರಕ್ಕಾಗಲ್ಲ.
ವಾವ್, ಯಾರಾದ್ರೂ ಪುರಾಣ ತೆಗಿಬೇಡ, ನೀನು ಬಾಯಿಸ್ಕೊಂಡು ಇರತ್ತಾ?
ಬೇಜಾರು ಮಾಡ್ಕೊಂಬಿಡ ಬಿಡಪ್ಪ, ಏನು ಮಾಡೋಕ್ಕಾಗ್ತದೆ? ಹ್ಞೂ ಅಂದ್ರು ಅನ್ಸ್ಕೊಬೇಕು, ಹೊಡೆದ್ರು ಹೊಡೆಸ್ಕೊಬೇಕು, ಏನು ಮಾಡೋಕ್ಕಾಗಲ್ಲ. ಎಷ್ಟನಾಗ್ಲಿ ನಿಮ್ಮ ಅಪ್ಪನ ತಂಗಿ ಮಗಳಲ್ಲ. ಹ್ಞೂ
ಈ ಅಮ್ಮಂದೊಂದು ತಲ್ಲೋ ಆಯ್ತು ನಂಕ.
ಸರೋಜಿ ಅಡುಗೆ ಮಾಡಿದ್ಯೇನೋ? ಹೋಗಿ ಚಿಕ್ಕೊಂದು ಚಿಕ್ಕೋಗಿ ಊಟ. ಅವಳು ಊಟ ಹಾಕ್ತಾಳೇನ ಇನ್ನ? ಹಾ ಹಾಕೋದೇ ಇಲ್ಲ, ಉಪವಾಸ ಹಾಕಿತ್ತಾಳೆ ಉಂಟ. ಬಾರೋ ಒಳಕ್ ಹೋಗ್ಬೇಡ, ತಿರ್ಗಾ ಹೊಡಿತಾಳೆ ಅವಳು. ಲೇ ಅವಳೆಲ್ಲ ಹೊಡೆದಿದ್ದು, ಇವನು ಹೊಡೆದಿದ್ದು ಅವಳನ್ನ. ಅದೇನಕ್ಕ ಹಂಗೆ ಹೇಳ್ತಾ ಇದೀಯಾ? ಇವನೇ ಇವನು ಹೊಡೆದಿದ್ದು ಅವಳೆಲ್ಲ. ನೀನೆಲ್ಲ ಹೇಳಿದ್ದು ಚಿಕ್ಕೋನ ಹೊಡೆದ್ಬಿಟ್ಲು ಸಾವಿತ್ರಿ ಅಂತ. ಲೇ ಬೈ ಮುಚ್ಚೆ, ನಾನು ಹಂಗೆಲ್ಲ ಹೇಳಿದ್ದು. ಚಿಕ್ಕೋನು ಸಾವಿತ್ರಿನ ಹೊಡೆದ್ಬಿಟ್ಲು ಅಂತ ಹೇಳಿದ್ದು. ಅಯ್ಯ ನೋಡು, ನಮ್ಮ ಅಕ್ಕನ ಒಂದ್ ದಿವಸ ಹಂಗೆ ಹೇಳ್ತಾಳೆ, ಒಂದ್ ದಿವಸ ಹಿಂಗೆ ಹೇಳ್ತಾಳೆ. ಹ್ಞೂ ಇವ್ರ ಹತ್ರ ಹೋಗೋದು ಬಂದದ್ ನಂಕ. ಎಲ್ಲ ನೋಡ್ಕೊಳ್ಳಿ ಬಿಡೆ, ಚಿಕ್ಕೋನು ಸಾವಿತ್ರಿನ ಒಯ್ತಿದ್ದಂತೆ. ಹ್ಞೂ ಎಲ್ಲ ನೋಡ್ಕೊಳ್ಳಿ ಬಿಡು. ಅಯ್ಯೋ ಹೋಗು ನಿನ್ ಬೈಕ್ ಮುನ್ನಾಕ. ಇವಳು ಒಟ್ಟು ಒಂದು ಹೋಗತ್ತಾ. ನಮ್ಮ ಸರಸ್ವತಿ ಮನೆ ಹತ್ರ ಕಣ ಹೋಗಿ ಬರ್ತೀನಿ ತಡಿ. ಮಗು ಹೋಗಿ ಎರಡು ದಿನ ಆಯ್ತು, ಏನೋ ಎತ್ತ ಅಂತ ನೋಡೇ ಇಲ್ಲ. ಪ್ರಸಾದ, ಓ ಇದೇನಾ ನಿಂತ್ಕೊಂತ ಇದೆಯಾ? ಏನ ನಿಂತ್ಕೊಂತ ಇದೆಯಾ ಮಗಳು ಹುಟ್ಟಿರೋ ಗಳಿಗೆ? ಆ ಏನ್ ಅದೃಷ್ಟ ಬಂದ್ಬಿಟ್ಟಂಗತ್ತೆ ನಿಂಗ? ಹಂಗಂತೀನಾ? ಹ್ಞೂ ಮಗಳು ಹುಟ್ಟಿರೋ ಗಳಿಗೆ ನಿಂತ್ಕೊಂತ ಇದೆಯಾ ಅಂತಂದ್ರೆ ಮುಂಚೆ ಎಷ್ಟು ಸತಿ ಪ್ರಯತ್ನ ಪಟ್ಟಿಲ್ಲ, ನಿಂತ್ಕೊಳಕ್ ಆಗೇ ಇಲ್ಲ. ಇವಾಗ ಕಂಬ ಹಿಡ್ಕೊಂಡು ನಿಂತ್ಕೊಂಡಿದ್ಯಾ ಅಂದ್ರೆ ಮಗಳು ಹುಟ್ಟಿರೋ ಅದೃಷ್ಟನೇ ಇಲ್ಲ. ಲೇ ಇರ್ಬೇಕ್ಲೆ, ನನ್ನ ಮಗಳು ಹುಟ್ಟಿರೋ ಅದೃಷ್ಟನೇ ಇರ್ಬೇಕು.
ಲೇ ಎತ್ತರ ಓದ್ತಾ ಇರೋದು ಇದೇನಾ ಪ್ರಸಾದ?
ಹಾಂ, ಇಂಥ ಬಟ್ಟೆಗಳು ಹಾಕೊಂಬಿಟ್ಟಿದ್ಯಾ?
ನನ್ನ ಮಗಳು ಹುಟ್ಟಿ ಒಳ್ಳೆ ಬುದ್ಧಿ ಬಂದದಮ್ಮ. ಅವ್ರ ಚಿಕ್ಕಪ್ಪನ್ಕ ದೊಡ್ಡದಾಗ ದುಡ್ಡು ಸಂಪಾದನೆ ಮಾಡ್ಬೇಕನ್ನೋ ಛಲ ಬಂದದೆ ನನ್ನ ತಮ್ಮನ್ಕ. ನನ್ನ ಮಗಳು ಹುಟ್ಟಿರೋ ಗಳಿಗೆ.
ಸಾಧುವಿಲ್ಲಪ್ಪ, ಯಾರ ನೋಡಿದ್ರೆ ನಿಜವೇ ಅನ್ಕೊಂಬಿಟ್ಟಾರೋ. ಏನು ಬಂಗಾರ ಗಟ್ಟಿಗಳನ್ನ ಜೊತೆ ಇಟ್ಕೊಂಡು ಉಟ್ಬಿಟ್ಟವಳೆ ನಿನ್ನ ಮಗಳು.
ಲೈ ನಡಿಯ, ಗಾಡಿ ತಲೆ ನಡಿಯ. ಏ ಬಾಣ, ಅಮ್ಮಂದು ಯಾವಾಗಲೂ ಇದ್ದಿದ್ದೆ ರಾಮಾಯಣ.
ಲೈ, ನಾನು ಇರಲ್ಲ, ಗೀತ ಅವ್ರ ಊರ್ಕೋತಾ ಇದ್ದೀನಿ. ಅವಳು ಅವಳ ನಿನ್ನ ನೆಂಟ್ರ ಅವಳಲ್ಲ, ಅವಳು ಕರ್ಕೊಂಬಂದು ಇಲ್ಲಿಕ್ಕ.
ದೇವ್ರು ಒಳ್ಳೇದು ಮಾಡಲಿ. ಹ್ಞೂ ಹೋಗಿ ಅಲ್ಲೇ ಇದ್ಬಿಡು, ಬರಕ್ಕೆ ಹೋಗ್ಬೇಡ ನೀನು.
ನಿಂದೆಲ್ಲ ಆಸ್ತಿ ಇದು ನಂದು. ನಂಗೆ ಇಷ್ಟ ಬಂದಾಗ ಬರ್ತೀನಿ, ಇಷ್ಟ ಬಂದಾಗ ಓದ್ತೀನಿ. ಅದನ್ನೆಲ್ಲ ನೀನು ಕೇಳಬೇಕಾಗಿಲ್ಲ.
ಒಂದೇ ಕಾಲ ಇರಲ್ಲಮ್ಮ, ಒಂದ್ಸರಿ ಬೇಸಿಗೆ ಕಾಲ ಬರ್ತದೆ, ಒಂದ್ಕಿತ ಮಳೆಗಾಲ ಬರ್ತದೆ, ಒಂದ್ಕಿತ ಚಳಿಗಾಲ ಬರ್ತದೆ. ಯಾವ ಕಾಲನೂ ಶಾಶ್ವತವಾಗಿರಲ್ಲ ಆಯ್ತಾ? ಇವತ್ತು ನಿನ್ನ ಕೈಲಿ ಹಂಚ್ಕೊಬೇಕು ಅನ್ನೋ ಪರಿಸ್ಥಿತಿ ನಮಗೆ ಬಂದದೆ. ಒಂದಲ್ಲ ಒಂದು ದಿವಸ ನಾವು ಸಂಪಾದನೆ ಮಾಡೋ ರಾತ್ರಿ ಆವಾಗ ಹೇಳ್ತೀರಿ ನಿಂಕ.
ಹ್ಞೂ ನೋಡೋಣ, ಅದು ಒಂದು ನೋಡೇ ಬಿಡ್ತೀನಿ. ನೀವು ಹಿಂಗೆ ದೌರ್ಜನ್ಯ ಮಾಡ್ತಾಯಿದ್ರೆ ನನ್ನ ಆಸ್ತಿ ಎಲ್ಲ ನನ್ನ ಮಗಳ ಹೆಸ್ರಿಗೆ ಬರ್ಬಿಡ್ತೀನಿ.
ಅಯ್ಯೋ ಮಾರಾಯನ್ಗ ಬರ್ಕೋ ಹೋಗು, ಬರ್ಕೋ ಹೋಗಮ್ಮ. ನಮ್ಗೇನು ಬದುಕೋಕೆ ಶಕ್ತಿ ಇಲ್ಲ ಅಂತ ಅನ್ಕೊಂಡಿದ್ಯೇನಾ? ಹಾಂ, ಬದುಕ್ತೀರಿ ನಾವು. ನಾವು ಬೇಡ ಹೋಗೋಣ.
ಲೇ, ನಾನು ಓದ್ತಾ ಇದ್ದೀನೋ ಗೀತಿ ಅವ್ರ ಮನೆಗ?
ಅಯ್ಯೋ ಹೋಗಮ್ಮ, ಯಾರು ಬೇಡ ಅಂತಂದ್ರು? ನಿಧಾನವಾಗಿ ಇಳಿಯೋಣ. ಹ್ಞೂ ಇಳಿತಾ ಇದ್ದೀನಿರಾ.
ನೋಡ್ದಂಗೆ ನನ್ನ ಮಗನು ಕುಡ್ಕಾಲಿ ಹಾಕೊಂಡಿದ್ ಇವಾಗ ನಡೆಯೋದು.
ನಿಧಾನ ನಿಧಾನ, ನೀನು ಒಂದು ಕಡೆನೇ ಕೂತ್ಕ. ಹ್ಞೂ ಒಂದು ಕಡೆನೇ ಕೂತ್ಕೊಂತೀನಿ. ಕೂತ್ಕೊಂಡಿದ್ಯಾ? ಹ್ಞೂ.
ಎಲ್ಲ ಇಬ್ಬರು ಓದ್ತಾವ್ರೆ, ಬಾಮ ಮಗುನ್ ನೋಡ್ಕೊಂಡ್ ಬರೀಯ ಅನ್ನೋದು ಇವ್ರ ಬಾಯಾಗ ಬರೀಲಲ್ಲ. ಹಾಂ, ಇವ್ರ ಪಾಡ್ ಎಲ್ಲ ನಾಳೆ ಬಿತ್ಕೊಂಡು ಹೋಗ್ಕೊಂಡು ನನ್ನ ಮಗಳು ನೋಡೋಣ. ಹೋಗಿ ಫಸ್ಟ್ ಆ ನೇತ್ರಿನ ನನ್ನ ಅಳಿನ್ಕ ಗಂಟಾಕೋದು ನೋಡೋಣ. ಏನೋ ಅನ್ಕೊಂಡಿದ್ದೀನಿ, ಅದಾದರೆ ನಂಗೆ ಅಷ್ಟೇ ಸಾಕು.
ಮುಂದುವರಿಯುವುದು.